ஊர் எல்லா ஜன சேர்க்க வரையெல்லாம் சேர்க்காமச்சந்திர சீதாதேவிய

ಮೂಲದ ಮೂಲದ ಹಾಗಾಗಿ ನ್ಯೂಸ್ ಫಸ್ಟ್ ಶ್ರೀರಾಮ ಕ್ಯಾಮೆರಾ ಹಿಡಿದು ದರಸ್ಥಾನವನ್ನ ಬ್ಲರ್ಟಿಂಗ್ ರಾಜಕಾರಣಕ್ಕೋಸ್ಕರ ಮಾಡಿರ್ತಕ್ಕಂಥದ್ದಲ್ಲ ರಾಜಕಾರಣಕ್ಕೋಸ್ಕರ ಮಾಡಿದ್ದಾರೆ ಈ ಮೂರು ಜನರು ಕೂಡ ರಾಜಕಾರಣಕ್ಕೋಸ್ಕರ ಮಾಡಿಲ್ಲ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಶ್ರೀರಾಮಚಂದ್ರನ ದೇವಸ್ಥಾನಗಳಿದೆ ಈಗ ನಮ್ಮೂರಿನಲ್ಲಿ ನಾನೇ ಕಳಿಸಿದ್ದೀನಿ ಶ್ರೀರಾಮಚಂದ್ರ ಸೊ ಅದರಿಂದ ಇದರಲ್ಲಿ ರಾಜಕೀಯ ಇಲ್ಲ ಸ್ವಲ್ಪ ಇದು ರಾಜಕೀಯ ರೈತವಾಗಿ ಈಗ ಬಹಳ ಜನ ನನಗೆ ಮಾಧ್ಯಮದವರು ಪ್ರಶ್ನೆ ಕೇಳ್ತಾರೆ ನೀವು ಹೋಗ್ತೀರಾ ಇಲ್ಲಿಗೆ ಅಯೋಧ್ಯೆಗೆ ಅಂತ ಕೇಳ್ತಾರೆ ಒಂದು ನಾನು ಹೋಗ್ತೀನಿ ಯಾವಾಗ ಶ್ರೀರಾಮ್ ಚಂದ್ರೂರಕ್ಕೆ ಹೋಗ್ತೀನಿ ಶ್ರೀರಾಮ್ ಮೂರ್ತಿ ಎಲ್ಲ ಕಡೆ ಒಂದೇ ಅಲ್ವಾ ಇಲ್ಲಿ ಮೂರ್ತಿ ಪೂಜೆ ಮಾಡೋದು ಒಂದಿದೆ ಅಯೋಧ್ಯೆನಲ್ಲಿ ಪೂಜೆ ಮಾಡೋದು ಒಂದೇ ಬೇರೆ ಕಡೆ ಪೂಜೆ ಮಾಡೋದು ಮುಂದೇನೆ ನಮ್ಮೂರ್ನಲ್ಲಿ ಪೂಜೆ ಮಾಡೋದಕ್ಕೆ ಬೇರೆ ಬೇರೆ ಇದ್ದಾವೆ ಶ್ರೀರಾಮ್ ಚಂದ್ರ ರಾಮಾಯಣದಲ್ಲಿ ಒಬ್ಬರೇ ಶ್ರೀರಾಮಚಂದ್ರ ಒಬ್ಬರೇ ಲಕ್ಷ್ಮಣ ಒಬ್ಬರೇ ಸೀತಾದೇವಿ ಒಬ್ಬರೇ ಅಂಜನೇಯ ಆಯ್ತಾ ಇವೆಲ್ಲರನ್ನು ಮಾಡಬೇಕು ಇವ್ರು ಏನ್ ಮಾಡ್ತಾ ಇದ್ದಾರೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿ ಮಾಡ್ತೀವಿ ಅಂತ ಅದು ಅಲ್ಲ ಶ್ರೀರಾಮ ಒಬ್ಬರೇ ಇರಕ್ಕೆ ಸಾಧ್ಯನೇ ಆಗೋದಿಲ್ಲ ಸೀತಾದೇವಿ ಲಕ್ಷ್ಮಣ ಆದರೆ ಇದ್ದಾಗ ಮಾತ್ರ ಅದು ಪರಿಪೂರ್ಣ ಬೇರ್ಪಡಿಸ್ತಕ್ಕಂಥ ಕೆಲಸ ಆಗುದು ಶ್ರೀರಾಮ್ಚಂದ್ರನೇ ಬೇರ್ಪಡಿಸ್ತಾರೆ ರಾಜಕೀಯಗೊಳಿಸಬಾರ್ದು ಶ್ರೀರಾಮ್ ಚಂದ್ರ ಎಲ್ಲರೂ ದೇವರು ಅದು ಅದು ಬರೀ ಭಾರತೀಯ ಜನತಾ ಪಕ್ಷದ ದೇವರಲ್ಲ ಇದು ಎಲ್ಲ ಹಿಂದೂಗಳ ದೇವರು ಸೊ ಹಾಗಾಗಿ ನಾವು ಶ್ರೀರಾಮ್ ಚಂದ್ರನ ಪೂಜೆ ಮಾಡ್ತೀವಿ ನಾವು ಶ್ರೀರಾಮ್ಚಂದ್ರನ್ ಹೋಗ್ತಾರೆ ಅದ್ರ ನಮ್ಮ ಊರಲ್ಲಿ ಯಾಕೆ ದೇವಸ್ಥಾನ ಕಟ್ಟಿಸ್ತಾರೆ ಶ್ರೀರಾಮ್ಚಂದ್ರ ದೇವಸ್ಥಾನ ಕಟ್ಟಿಸ್ತೀವಿ ಸೊ ಇದು ನಾವು ಶ್ರೀರಾಮ್ ಚಂದ್ರನಿಗೆ ವಿರುದ್ಧವಾಗಿದ್ದೀವಿ ಅಂತ ತಿಂಡಿಸ್ತಕ್ಕಂತ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ ಆ ಅಪಪ್ರಚಾರ ಮಾಡ್ತಾ ನಾಟ್ ನಾಟ್ ಶ್ರೀರಾಮ್ಚಂದ್ರನ್ ವಿರುದ್ಧ ಇಲ್ಲ ಅಯೋಧ್ಯರಾಮನಿಗೆ ವಿರುದ್ಧ ಇಲ್ಲ ಅದನ್ನ ಬೇಕು ಅಂತ ಹೇಳಿ ರಾಜಕೀಯಕ್ಕೋಸ್ಕರವಾಗಿ ನಾವು ಎಲ್ಲ ಕಾಂಗ್ರೆಸ್ನವ್ರಿಗೆ ವಿರುದ್ಧ ಇದಾರೆ ಅಂತಕ್ಕಂತ ರೀತಿಯಲ್ಲಿ ಅಪಪ್ರಚಾರ ಮಾಡದಿದೆಯಲ್ಲ

ಸಿದ್ದರಾಮಯ್ಯ ಒಬ್ನೇ ಕೊಟ್ಟಿಲ್ಲ ಅಂತಲ್ಲ ಮತ್ತೆ ಅಯೋಧ್ಯೆನಲ್ಲಿ ನಡೀತಾರ ಅಯೋಧ್ಯೆ ಉತ್ತರ ಪ್ರದೇಶದಲ್ಲಿ ನಡೀತಾ ಇರ್ತಾರೆ ಅಯೋಧ್ಯೆ ಅಂತಂದ್ರೆ ಅಯೋಧ್ಯೆ ಜಿಲ್ಲೆ ಅದು ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆ ಸೀತಾದೇವಿ ಪ್ರತಿ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಲಕ್ಷ್ಮಣನೂರ್ತಿ ಆಂಜನೇಯನ ಮತ್ತೆ ಆಂಜನೇಯ ನಾವೆಲ್ಲರೂ ಕೂಡ ಹೆಚ್ಚು ದೇವಸ್ಥಾನಗಳಿರೋದು ಆಂಜನೇಯ ಎಲ್ಲೆಲ್ಲೂ ಕೂಡ ಆಂಜನೇಯ ದೇವಸ್ಥಾನ ನಾವು ಶ್ರೀರಾಮನ್ನ ಆಂಜನೇಯನ್ ಬಿಟ್ಟು ಬೇರ್ಪಡಿಸಲ್ಲ ಸೀತೆ ಬಿಟ್ಟು ಬೇರ್ಪಡಿಸಲ್ಲ ಲಕ್ಷ್ಮಣ್ ಬಿಟ್ಟು ಬೇರ್ಪಡಿಸ ಕಾಡ್ಗೋದ್ರಲ್ಲ ಶ್ರೀರಾಮಚಂದ್ರ ಚಂದ್ರ ಜೊತೆಲಿ ಹೋದವ್ರು ಯಾರ್ಯಾರು ಸೀತಾ ಲಕ್ಷ್ಮಿಯನ್ನು ಮತ್ತೆ ಬಿಟ್ಟು ಬೇರ್ಪಡಿಸ ನಾವು ಶ್ರೀ ನಮ್ಮ ಮಹಾತ್ಮ ಗಾಂಧಿಜಿ ಅವರು ಯಾರು ಬಜನೆ ಮಾಡುತ್ತಿದ್ದರು ರಘುಪತಿ ರಾಘವ ರಾಜಾರಾವ್ ಸಪತೀ ತಪವನ ಸೀತಾ ರಾಮ್ ಪತೀ ತಪವನ ಸೀತಾ ರಾಮ್ ಯಾರು ಸಿಂಗ್ ಮಾಡ್ತಿದ್ರು ಏ ರಾಮ್ ಸಾಯವಾಲೂ ಕೂಡ ಏ ರಾಮ್ ಅಂತ ಪ್ರಾಣ ಬಿಟ್ಟರು ಅದರಿಂದ कांग्रेस पक्ष महत्मा गांधीजी और राम पूजस्तीजेपी राम पूजा भक्त ना <तिरणीजीजे> <rozum plausible> ಗೊತ್ತೆ ಅದೇ ಬಿಜೆಪಿ ಹೇಳ್ತಾರಲ್ಲ ಊಟ ಮಾಡ್ಕೊಂಡು ಆರಾಮ ಮಹಾತ್ಮ ಗಾಂಧೀಜಿ ಅವರು ಹೇಳಿದ್ರಲ್ಲ ರಾಮಾಯಣ ರಾಮಾಯಣ ಲಕ್ಷ್ಮಣ ಅಯೋಧ್ಯೆಗೆ ಯಾವಾಗ ಹೋಗ್ತೀರಾ ಮಾಡಿ ಸಂಜೆ <zoysic> <personaje exercises> <festivals> ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ